ಇಡ್ಲಿ ಪಾತ್ರೆಯಲ್ಲಿ ಗರಿಗರಿಯಾದಂತಹ ಉಬ್ಬಿ ಉಬ್ಬಿ ಬರುವಂತಹ ಪುರಿನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ಇದ್ದೀನಿ ಕೇವಲ ಐದು ನಿಮಿಷದಲ್ಲಿ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿದರೆ ನಿಮ್ಮ ಮನೆಯಲ್ಲಿ ಕೂಡ ಅಷ್ಟೇ ಉಬ್ಬಿ ಉಬ್ಬಿ ಬರುವಂತಹ ಪುರಿನ ಇಡ್ಲಿ ಪಾತ್ರೆಯಲ್ಲೇ ಮಾಡಬಹುದು ಹಾಗಿದ್ರೆ ಬನ್ನಿ ಸ್ನೇಹಿತರೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಉಬ್ಬಿ ಬರುವಂತಹ ಇಡ್ಲಿ ಪಾತ್ರೆಯಲ್ಲಿ ಮಾಡುವಂತಹ ಪುರಿನ ಯಾವ ರೀತಿ ಮಾಡೋದು ಮಾಡೋದಂತ ಹೇಳ್ಕೊಡ್ತಾಯಿದ್ದೀನಿ ಫಸ್ಟ್ ಇಲ್ಲಿ ಬಂದುಬಿಟ್ಟು ನಾನು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ ನೀವು ಬೇಕಾದರೆ ಸ್ಕಿಪ್ ಮಾಡಿಬಿಟ್ಟು ಗೋಧಿ ಹಿಟ್ಟನ್ನ ಆ್ಯಡ್ ಮಾಡ್ಕೋಬೋದು ಅಥವಾ ಮೈದಾ ಗೋಧಿ ಎರಡನ್ನೂ ಕೂಡ ಆ್ಯಡ್ ಮಾಡ್ಕೋಬೋದು ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಸಣ್ಣ ರವೆ ಚಿರೋಟಿ ರವೆ ಏನಿದೆ ಅಲ್ವಾ ಅದನ್ನು ತೊಗೊಂಡಿದ್ದೀನಿ ಸಣ್ಣ ರವೆ ಏನಿದೆ ಬಾಂಬೆ ರವೆ ಅಂತಲೂ ಕರೀತಾರೆ ಚಿರೋಟಿ ರವೆ ಅಂತಲೂ ಕರೀತಾರೆ ಅಥವಾ ಸಣ್ಣ ರವೆ ಅಂತ ಹೇಳಿದರೂ ಕೊಡ್ತಾರೆ ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಸ್ವಲ್ಪ ಸ್ವಲ್ಪ ಮೊಸರನ್ನ ಹಾಕೋಬೇಕು ಮೊಸರು ಏನಿದೆ ಸ್ವಲ್ಪ ಮೆತ್ತಗಾಗಬೇಕು ಹಿಟ್ಟನ್ನು ಹಾಗಿದ್ರೆ ಮೊಸರನ್ನ ಹಾಕಬೇಕು ಟೇಸ್ಟ್ ಸೂಪರಾಗಿ ಬರುತ್ತೆ ಮೃದುವಾಗಿ ಬರುತ್ತೆ ಅದಾದ್ಮೇಲೆ ಇದಕ್ಕೆ ಓಂಕಾಳು ಅಜ್ವಾಯ್ನು ಸೊ ಈ ರೀತಿ ಓಂಕಾಳು ಏನಿದೆ ಅದನ್ನ ಹಾಕೋದ್ರಿಂದ ಈ ಸ್ವಲ್ಪ ಜನಕ್ಕೆಲ್ಲ ಎಸಿಡಿಟಿ ಪ್ರಾಬ್ಲಮ್ ಇರುತ್ತೆ ಎಣ್ಣೆ ಪದಾರ್ಥಗಳು ಹೆಚ್ಚು ಏನಾದರೂ ತಿಂದುಬಿಟ್ರೆ ಸಾಕು ಎಸಿಡಿಟಿ ಆಗುತ್ತೆ ಅಂಥವರು ಈ ಪುರಿ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಓಂಕಾಳು ಹಾಕಿ ಡೈಜೆಷನ್ಗೆ ಪ್ರಾಬ್ಲಮ್ ಆಗೋದಿಲ್ಲ ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ ಇವೆಲ್ಲವನ್ನು ಹಾಕಿ ನೀರು ಹಾಕಿ ಚೆನ್ನಾಗಿ ಕಲ್ಸ್ಕೊಳ್ಳೋಣ ಸ್ನೇಹಿತರೆ ಈ ರೀತಿ ಒಂದು ಗಟ್ಟಿ ಹದಕ್ಕೆ ಬರೋ ಥರ ಕಲಿಸ್ಕೊಳ್ಳಿ ಸ್ವಲ್ಪ ಮೆತ್ತಗಿರಬೇಕು ಜಾಸ್ತಿ ಗಟ್ಟಿ ಬೇಡ ನೀವು ಅವಾಗಿಂದ ಅವಾಗೆ ಮಾಡೋ ಹಾಗಿದ್ರೆ ಸ್ವಲ್ಪ ನೀರನ್ನ ಚೆನ್ನಾಗಿ ಹಾಕೊಂಡು ಮೆತ್ತಗೆ ಮಾಡ್ಕೊಳ್ಳಿ ಇಲ್ಲ ನಾವು ಒಂದು ಟೂ ಅವರ್ಸ್ ಬಿಡೋ ಹಾಗಿದ್ರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ ಹಿಟ್ಟನಾ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ಈ ರೀತಿ ಮೇಲೆ ಒಂದು ನಾಲ್ಕರಿಂದ ಐದು ದಪ್ಪ ದಪ್ಪ ಉಂಡೆನ ತಗೋಬೇಕಾಗತ್ತೆ ಈ ರೀತಿ ಒಂದಿಷ್ಟು ದಪ್ಪ ದಪ್ಪ ಉಂಡೆ ತೊಗೊಳೋದ್ರಿಂದ ಪುರಿ ಏನಿದೆ ಚೆನ್ನಾಗಿ ಉಬ್ಬುತ್ತೆ ಇದರಲ್ಲಿ ಹಾಕಿರುವ ಚಿರೋಟೆ ರವೆ ಆಗಿರ್ಬೋದು ಮೈದಾ ಹಿಟ್ಟಾಗಿರ್ಬೋದು ಸೊ ಓಂಕಾಳಾಗಿರ್ಬೋದು ಎಲ್ಲವೂ ಕೂಡ ಅಷ್ಟೇ ಡೈಜೆಷನ್ಗಾಗಿರ್ಬೋದು ಅಥವಾ ನಾವು ಒಂದು ಊಟನ ನಾಷ್ಟನ ಮಾಡ್ತಾ ಇದ್ದೀವಿ ಅನ್ನೋ ಹಾಗಿದ್ರೆ ಅದು ಇಷ್ಟ ಇರಬೇಕು ಅದು ಬಿಟ್ಬಿಟ್ಟು ಅಪ್ಪ ತಿನ್ಬಿಟ್ರೆ ಎಣ್ಣೆ ಪದಾರ್ಥ ತಿನ್ಬಿಟ್ರೆ ನಮ್ಮ ಹೆಲ್ತ್ ಹಾಳಾಗುತ್ತೆ ಅನ್ನೋ ಯೋಚನೆಯೇ ಬೇಡ ಯಾವಾಗಾದರೂ ಒಮ್ಮೆ ಈ ಪುರಿನ ಮಾಡ್ಕೊಂಡು ತಿನ್ನೋದ್ರಲ್ಲಿರೋ ಮಜನೇ ಬೇರೆ ಅಲ್ವ ಸ್ನೇಹಿತರೆ ಯಾಕೆಂದರೆ ದಿನನಿತ್ಯದಲ್ಲಿ ನಾವು ಈ ರೀತಿ ಪುರಿ ಆಗಿರ್ಬೋದು ಅಥವಾ ಎಣ್ಣೆ ಪದಾರ್ಥ ಯಾವುದೇ ಆಗಿರ್ಬೋದು ನಾವು ಹೆಣ್ಮಕ್ಳು ಹೆಚ್ಚು ಪ್ರಿಫರ್ ಮಾಡೋದಿಲ್ಲ ಮನೆಗೋಸ್ಕರ ಫ್ಯಾಮಿಲಿಗೋಸ್ಕರ ಅಂತೇಳಿ ಆದರೆ ಯಾವಾಗಾದರೂ ಒಮ್ಮೆ ಈ ರೀತಿ ಮಾಡಬೇಕು ಅಂದರೆ ತುಂಬ ಇಷ್ಟಪಡ್ತೀವಿ ಅದರಲ್ಲಿ ನಾವು ಹೆಣ್ಮಕ್ಳೇನಿದೆ ಸ್ವಲ್ಪ ಸ್ಟೋರೇಜ್ ಮಾಡಬೇಕಂದ್ರೂ ಕೂಡ ಅಷ್ಟೇ ನೋಡಿ ಈ ರೀತಿ ಇಡ್ಲಿ ಪಾತ್ರೆಯಲ್ಲಿ ನಾವು ಮಾಡ್ಕೊಂಡ್ಬಿಟ್ರೆ ಸಾಕು ನೀವು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ನೀವು ಪುರಿನ ಯಾವಾಗ ಬೇಕಾದರೂ ಮಾಡ್ಕೊಬೋದು ಪುರಿ ಅಂತ ಅಷ್ಟೇ ಅಲ್ಲ ಚಪಾತಿ ಕೂಡ ಅಷ್ಟೇ ಈ ಜಾಬಿಗೆ ಹೋಗುವಂಥ ಮಹಿಳೆಯರಾಗಿರ್ಬೋದು ಅಥವಾ ಕೆಲಸ ಕಾಲೇಜಿಗೆ ಹೋಗುವಂಥ ಹುಡುಗಿಯರಾಗಿರ್ಬೋದು ಎಲ್ಲರಿಗೂ ಅಷ್ಟೇ ಬ್ಯುಸಿ ಶೆಡ್ಯೂಲ್ನಾಗ ಇರ್ತಾರೆ ಸೊ ಅವರಿಗೆಲ್ಲ ಟೈಮ್ ಇರೋದಿಲ್ಲ ರಾತ್ರಿ ಬಂದ ತಕ್ಷಣ ಅಡುಗೆ ಮಾಡೋಕ್ಕೆ ಆಗೋದಿಲ್ಲ ಅನ್ನೋರು ಈ ರೀತಿ ಒಂದು ಜಸ್ಟ್ ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸಮಯನ ನೀವು ಉಳಿಸ್ತೀರಾ ಅಡುಗೆ ಮಾಡೋಕ್ಕೆ ಸಮಯನ ಹೆಚ್ಚು ಸಮಯನ ಉಳಿಸ್ತೀರಾ ಫಸ್ಟ್ ಇಲ್ಲೆಲ್ಲ ಉಂಡೆ ಮಾಡ್ಕೊಂಡ್ಮೇಲೆ ನಾನು ನೋಡಿ ಈ ರೀತಿ ಇದ್ದೀನಿ ಈಗ ನಿಮಗೆ ಏನಾದರೂ ಲಟ್ಟಣಿಕೆಯಿಂದ ಲಟ್ಟಿಸೋಕೆ ಬರೋದಿಲ್ಲ ಅನ್ನೋರು ಒಂದು ಪ್ಲೇಟಿನ ಸಹಾಯದಿಂದ ಆದರೂ ಪ್ರೆಸ್ ಮಾಡ್ಕೊಂಬಿಟ್ರೆ ಸಾಕು ಚೆನ್ನಾಗಿ ರೌಂಡ್ ಶೇಪ್ನಲ್ಲಿ ಬರುತ್ತೆ ಅಥವಾ ನೀವು ಯಾವುದಾದ್ರೂ ಬೌಲ್ನ ತೊಗೊಂಡ್ಬಿಟ್ಟು ಲಟ್ಟಿಸಿದ ಮೇಲೆ ನಿಮಗೆ ಒಂದು ಶೇಪ್ ಚೆನ್ನಾಗಿ ಬೇಕು ರೌಂಡ್ ಶೇಪೇ ಬೇಕು ಅನ್ನೋ ಹಾಗಿದ್ರೆ ಒಂದು ಬೌಲಿನ ಸಹಾಯದಿಂದ ಜೋರಾಗಿ ಅದ್ರ ಮೇಲೆ ಹಿಟ್ಟಿನ ಮೇಲೆ ಪ್ರೆಸ್ ಮಾಡಿದರೆ ಸಾಕು ನೀಟಾಗಿ ರೌಂಡ್ ಶೇಪ್ನಲ್ಲಿ ಬರುತ್ತೆ ನಾನು ಇಲ್ಲಿ ರೌಂಡ್ ಶೇಪ್ನಲ್ಲಿ ನೀಟಾಗಿ ಲಟ್ಸ್ಕೊಂಡಿರೋದ್ರಿಂದ ನನಗೆ ಯಾವುದೇ ಅಗತ್ಯವಿಲ್ಲ ಒಂದು ಸಿಂಪಲ್ ಟಿಪ್ ಇರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ ಈಸಿಯಾಗಿ ನಿಮಗೆ ಬರ್ತಾ ಇಲ್ಲ ಲಟ್ಸೋಕೆ ಅನ್ನೋ ಹಾಗಿದ್ರೆ ಒಂದು ಬೌಲ್ನ ಪ್ರೆಸ್ ಮಾಡ್ಕೊಳ್ಳಿ ಅಥವಾ ಬೌಲಿಂದ ಲಟ್ಸಿದ ಮೇಲೆ ಜೋರಾಗಿ ಅದ್ರ ಮೇಲೆ ಪ್ರೆಸ್ ಮಾಡೋದ್ರಿಂದ ರೌಂಡ್ ಶೇಪ್ ಬರುತ್ತೆ ಇಡ್ಲಿ ಪಾತ್ರೆನ ತೊಗೊಂಡಿದ್ದೀನಿ ನೋಡಿ ಈಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೋಬೇಕಾಗುತ್ತೆ ಎಣ್ಣೆ ಹಚ್ಕೊಂಡ್ಮೇಲೆ ಈ ರೀತಿ ಒಂದು ಎರಡರಿಂದ ಮೂರು ಏನಿದಾವೆ ಎಲ್ಲವನ್ನು ಕೂಡ ನಾನು ಇಡ್ಲಿ ಪಾತ್ರೆ ಒಳಗಡೆ ಹಾಕ್ತಾಯಿದ್ದೀನಿ ಇದೆಲ್ಲ ಹಾಕಿದ ಮೇಲೆ ನಾವು ಇದನ್ನು ಬೇಯಿಸೋದಕ್ಕೆ ಬಿಡಬೇಕು ಕೇವಲ ಐದೇ ನಿಮಿಷ ಸಾಕು ಸ್ನೇಹಿತರೆ ಹೆಚ್ಚು ಸಮಯ ಬೇಕಾಗೋದಿಲ್ಲ ಕೇವಲ ಐದೇ ನಿಮಿಷ ನೋಡಿ ಸ್ವಲ್ಪ ಸ್ವಲ್ಪ ಹಬೆಯಲ್ಲಿ ಬೇಯಿಸಬೇಕಾಗುತ್ತೆ ಈ ರೀತಿ ಬೇಯ್ದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೇಯಿಸಿದೆ ಹಸಿ ಬಿಸಿ ಬೇಯಿಸ್ಕೋಬೇಕು ಅದನ್ನು ನೀವು ಬೇಕಾದರೆ ಹಂಚಿನ ಮೇಲೆ ಕೂಡ ಬೇಯಿಸ್ಕೋಬೋದು ಬಟ್ ಹಂಚಿನ ಮೇಲೆ ಬೇಯಿಸ್ಕೊಳೋದಕ್ಕಿಂತ ಈ ಇಡ್ಲಿ ಪಾತ್ರೆಯಲ್ಲಿ ಹಬೇದಲ್ಲಿ ಬೇಯಿಸ್ಕೊಳೋದ್ರಿಂದ ಅದು ತುಂಬ ಉತ್ತಮ ಯಾಕಂದರೆ ನಾವು ಇದನ್ನು ಹದಿನೈದು ದಿನ ಸ್ಟೋರ್ ಮಾಡಬೇಕಾಗಿದೆ ಹಾಗಾಗಿ ಹದಿನೈದು ದಿನ ಸ್ಟೋರ್ ಮಾಡೋ ಹಾಗಿದ್ದರೆ ಈ ರೀತಿ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ಸ್ವಲ್ಪ ಕಮ್ಮಿ ಎಣ್ಣೆಯನ್ನು ಹಾಕಿಬಿಟ್ಟು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ನಿಮಗೆ ಯಾವುದೇ ಟೈಮ್ ಆಗಿರಲಿ ಹದಿನೈದು ದಿನಗಳ ಕಾಲ ಒಂದು ಕಂಟೇನರ್ನಲ್ಲಿ ಟೈಟ್ ಕಂಟೇನರ್ನಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ನಿಮಗೆ ಟೈಮ್ ಸಿಕ್ಕಾಗ ನೀವು ದಿಢೀರಾಗಿ ನೀವು ಉಬ್ಬಿ ಉಬ್ಬಿ ಬರುವಂತಹ ಪೂರಿನ ಮಾಡ್ಕೋಬೋದು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತೇಳಿ ಹೇಳಿದ್ರು ಕೂಡ ಅಷ್ಟೇ ಹರಿತಾ ಇಲ್ಲ ಏನಿಲ್ಲ ಈ ರೀತಿ ಆದಮೇಲೆ ಒಂದು ಪ್ಲ್ಯಾಸ್ಟಿಕ್ ಕಂಟೈನರ್ನಲ್ಲಿ ಹಾಕೋಬೋದು ಅಥವಾ ಸ್ಟೀಲಿನ ಬಾಕ್ಸ್ನಲ್ಲಿ ಆದರೂ ನೀವು ಹಾಕಿ ಸ್ಟೋರ್ ಮಾಡ್ಕೋಬೋದು ಒಂದು ಫಿಫ್ಟೀನ್ ಡೇಸ್ಗಳ ಕಾಲ ನಾನಿಲ್ಲಿ ಜಸ್ಟ್ ಎರಡು ದಿನಕ್ಕಾಗೋಷ್ಟು ಅಷ್ಟೇ ಮಾಡ್ಕೊತಾ ಇದ್ದೀನಿ ಸೊ ಇವತ್ತಿಲ್ಲ ನಾಳೆ ಮಾಡ್ಕೋಬೇಕು ಅನ್ನೋ ಹಾಗಿದ್ರೆ ಅಷ್ಟೇ ಒಂದು ಆರರಿಂದ ಹತ್ತು ಮಾಡ್ಕೊಂಡು ಬಿಡ್ತಾ ಇದೀವಿ ಅಷ್ಟೇ ಜಾಸ್ತಿ ಬೇಕಾಗೋದಿಲ್ಲ ಈ ರೀತಿ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಟೈಮ್ ಆಗಿದೆ ಅನ್ನೋ ಹಾಗಿದ್ದರೂ ಕೂಡ ಅಷ್ಟೇ ಈ ರೀತಿ ನೀವು ಮೊದಲಿಗೆ ಮಾಡಿ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಡೇ ಹೋಗೋ ಟೈಮ್ನಲ್ಲಿ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಅರ್ಜೆಂಟಾಗಿ ಅಥವಾ ಟಿಫನ್ಗೆ ಲಂಚ್ಗೆ ನೀವು ಇದನ್ನು ಪ್ರಿಪೇರ್ ಮಾಡಿ ಕೊಡ್ಬೋದು ನೋಡ್ತಾ ಇದ್ರಲ್ಲ ಈ ರೀತಿ ಇದನ್ನು ನೀವು ನಿಮ್ಮ ಫ್ರಿ ರೆಫ್ರಿಜಿರೇಟರ್ನಲ್ಲಿ ಇಟ್ಕೊಳ್ಳಿ ನೆಕ್ಸ್ಟ್ ಬಂದುಬಿಟ್ಟು ನೋಡಿ ತೆಗ್ದಿದ್ದೀನಿ ಇವಾಗ ಒನ್ ಅವರ್ನ ಫ್ರಿಜ್ನಲ್ಲಿ ಇಟ್ಟಿದ್ದು ಸೊ ತೆಗೆದಿದ್ದೀನಿ ಒಂದು ಐದು ನಿಮಿಷಗಳ ಕಾಲ ಅದನ್ನ ಹಾಗೆ ಬಿಡಬೇಕಾಗುತ್ತೆ ಅದಾದಮೇಲೆ ಎಣ್ಣೆ ಕಾಯಿಸಿಕೊಂಡು ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಉಬ್ಬಿ ಬರ್ತಾ ಇದಾವೆ ಅಂತೇಳಿ ಸಿಂಪಲ್ ಆಗಿರುವಂಥ ಸಿಂಪಲ್ ಟಿಪ್ಪು ಎಷ್ಟು ಸುಲಭವಾಗಿ ಈ ಗೃಹಿಣಿಯರಿಗಾಗಿರ್ಬೋದು ಅಥವಾ ವರ್ಕ್ ಮಾಡ್ತಾ ಇರುವಂಥ ಲೇಡೀಸಿಗಾಗಿರ್ಬೋದು ವುಮೆನ್ಸಿಗಾಗಿರ್ಬೋದು ಇಲ್ಲ ಈ ಕಾಲೇಜಿಗೆ ಹೋಗುವಂಥ ಟೀನೇಜರ್ಸ್ಗಾಗಿರ್ಬೋದು ಪ್ರತಿಯೊಬ್ಬರಿಗೂ ಅಷ್ಟೇ ಈ ಪಿ ಜಿದಲ್ಲೆಲ್ಲ ಇರ್ತಾರೆ ಅವರಿಗೆಲ್ಲ ತುಂಬ ಅಂದರೆ ತುಂಬ ಸ್ಟ್ರೆಸ್ ಇರುತ್ತೆ ಅಡುಗೆನೂ ಮಾಡಬೇಕು ಓದ್ಕೋಬೇಕು ಕೆಲಸನೂ ಮಾಡ್ಕೋಬೇಕು ಅಂದರೆ ಆಗೋದಿಲ್ಲ ಆದರೆ ರುಚಿಕರವಾದ ಊಟ ಮಾಡಬೇಕು ಹೊರಗಡೆಯಿಂದ ತರೋಕೆ ಕೂಡ ಇಷ್ಟ ಇಲ್ಲ ಅನ್ನೋರು ಈ ರೀತಿ ನೀವು ಮನೆಯಲ್ಲೇ ಮಾಡಿಕೊಡಿ ಎಷ್ಟು ಸುಲಭವಾಗಿ ம் சேவ் சேவாகுத்தே ಹಾಲಿಡೇ ಸಿಕ್ಕಾಗ ಈ ರೀತಿ ಪ್ಲಾನ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ನೀವು ಹೋಗುವಂಥ ದಿನಚರಿಗಳು ಬೇಕಾಗಿರುವಂತಹ ಸಾಗುನ ಯಾವ ರೀತಿ ಮಾಡ್ಕೊಂಡು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಮೊದಲಿಗೆ ನಾನು ಇಲ್ಲಿ ಎಣ್ಣೆ ಕಾಯಿ ಕಟ್ಕೊತಾಯಿದ್ದೀನಿ ಎಣ್ಣೆ ಏನಿದೆ ಎರಡು ಟೇಬಲ್ ಸ್ಪೂನ್ ಸುನಾಗೋಸ್ಟ್ ಎಣ್ಣೆ ತೊಗೊಂಡಿದ್ದೀನಿ ಅದಾದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆ ಚಟ್ಪಟ್ ಅನ್ನೋರಿಗೆ ಹುರ್ಕೊಳ್ಳಿ ಅದಾದಮೇಲೆ ಕರ್ಬೇವನ್ನ ಹಾಕೊಳ್ತಾ ಇದ್ದೀನಿ ಬಾಂಬೆ ಸಾಗು ಮಾಡೋದು ತುಂಬ ಸುಲಭ ನೋಡಿ ಸ್ನೇಹಿತರೆ ಹೆಚ್ಚು ಸಮಯ ತಗೋದಿಲ್ಲ ಹಾಗೆ ಪುರಿನ ಎಲ್ಲರೂ ಆಲೂಗಡೆ ಪಲ್ಯಿಂದ ತಿಂದಿರ್ತೀರಾ ಅಥವಾ ಚಟ್ನಿಯಿಂದ ತಿಂದಿರ್ತೀರಾ ಬಟ್ ಈ ಬಾಂಬೆ ಸುಗು ಅನ್ನೋದೇನಿಲ್ಲ ಸ್ಪೆಷಲ್ ಆಗಿ ಅಂದ ತಕ್ಷಣ ನೀವು ಎಲ್ಲ ಥರ ಕಾಯಿ ಪಲ್ಯ ಹಾಕಿ ಮಾಡಬೇಕು ಏನಿಲ್ಲ ಜಸ್ಟ್ ಸಿಂಪಲ್ ಆಗಿ ಒಂದೇ ಒಂದು ಆಲೂಗಡ್ಡೆ ಸ್ವಲ್ಪ ಸ್ವಲ್ಪ ಕಡಲೆ ಇಟ್ಟಿದ್ರೆ ಸಾಕು ಮನೆಯಲ್ಲಿರುವಂಥ ಎಲ್ಲ ಎಲ್ಲರೂ ತಿನ್ಬೋದು ಅಷ್ಟು ಕ್ವಾಂಟಿಟಿಯಲ್ಲಿ ಈ ಬಾಂಬೆ ಸಾಗು ರೆಡಿ ಆಗುತ್ತೆ ಫಸ್ಟ್ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟಮೊಟನ ತೊಗೊಂಡಿದ್ದೀನಿ ಟಮೊಟೊ ಸ್ವಲ್ಪ ತೊಗೊಳ್ಳಿ ಹೆಚ್ಚು ತೊಗೊಂಡು ಏನು ಬೇಕಾಗೋದಿಲ್ಲ ಇಲ್ಲಿ ನಾನು ಐದರಿಂದ ಆರು ಆಗೋಷ್ಟು ಮಾಡ್ತಾ ಇರೋದ್ರಿಂದ ನಾನು ಇಲ್ಲಿ ಒಂದು ಟಮೊಟೋ ಪೂರಾ ಇದ್ದೀನಿ ನೆಕ್ಸ್ಟ್ ಬಂದುಬಿಟ್ಟು ಮೆಣ್ಷಿನಕಾಯಿನ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಈ ಮೆಣಸಿನಕಾಯಿನಲ್ಲಿ ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕೊಂಡು ಮೆಣಸಿನಕಾಯಿನ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ ಮೆಣಸಿನಕಾಯಿ ಖಾರ ಏನಿದೆ ನಿಮಗೆ ಬಿಟ್ಟ ಹಾಗೆ ನಾನಿಲ್ಲಿ ಒಂದು ಸ್ಪೂನ್ ಆಗೋಷ್ಟು ಅಷ್ಟೇ ಹಾಕೊಂಡಿದ್ದೀನಿ ಅದಾದಮೇಲೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಬಿಡಿ ಎಲ್ಲ ಹಸಿ ವಾಸಿನಿ ಹೋದ್ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕೊಳ್ಳಿ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಇಲ್ಲಿ ಒಂದುವರೆ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪನ್ನ ನಾನು ಆ್ಯಡ್ ಮಾಡ್ಕೊತ ಇದ್ದೀನಿ ಸಣ್ಣ ಸ್ಪೂನ್ ಏನಿರುತ್ತೆ ನೋಡಿ ಆಸ್ ಸ್ಪೂನಿಂದ ಹಾಕೊಂತ ಇದ್ದೀನಿ ಅದಾದ್ಮೇಲೆ ಆಲೂಗಡ್ಡೆ ಅಂತ ನಾನು ಇಲ್ಲಿ ಹೆಚ್ಚು ತಗೊಂಡಿಲ್ಲ ನಾನು ನಿಮ್ಮ ಮದ್ದೆ ಹೇಳಿರೋ ಒಂದು ಆಲೂಗಡ್ಡೆ ಇದ್ರೆ ಸಾಕು ಇಡೀ ಮನೆಸ್ ಮಂದಿ ಎಲ್ಲ ತಿನ್ಬೋದು ಅಷ್ಟು ಆಗುತ್ತೆ ಕ್ವಾಂಟಿಟಿ ಇಲ್ಲಿ ಒಂದು ಆಲೂಗಡ್ಡೆ ಏನಿದೆ ಚೆನ್ನಾಗಿ ಬೇಯಿಸಿ ತೊಗೊಂಡಿದ್ದೀನಿ ಅದಾದಮೇಲೆ ಇಲ್ಲಿ ಕಡಲೆ ಹಿಟ್ಟಿನ ಜುಂಕ ಟೈಪ್ನಲ್ಲಿ ನಾವು ಮಾಡ್ಕೊಳ್ತೀವಲ್ಲ ಅದೇ ರೀತಿ ಕಡಲೆ ಹಿಟ್ಟನ್ನ ಇಲ್ಲಿ ನೀರು ನೀರು ಥರ ಮಾಡ್ಬೇಕು ಕಡಲೆ ಹಿಟ್ಟಿನ ಏನಿದೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೆಳುವಾಗಿ ಮಾಡ್ಕೋಬೇಕು ಈಗ ನೋಡಿ ನಾನೇನು ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ಚೆನ್ನಾಗಿ ಬೇಯಿಸಿಕೊಂಡಿದ್ದಲ್ವಾ ಅದಕ್ಕೆ ಆಲೂಗಡ್ಡೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಆಲೂಗಡ್ಡೆನ ಹಾಕೊಂಬಿಟ್ಟು ಒಂದು ಎರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡು ಸ್ನೇಹಿತರೆ ನಿಮಗೆ ಬೇಕಂದರೆ ಆಲಗಡ್ಡೇ ಹಾಕಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡ್ಕೋಬೋದು ಇದು ಏನಾಗುತ್ತೆ ಆಲೂಗಡ್ಡೆ ಆಗುತ್ತೆ ಆದರೆ ನಮಗೆ ಇಲ್ಲಿ ಸಾಗೂ ಬೇಕಾಗಿರೋದ್ರಿಂದ ಏನಿದೆ ಸ್ವಲ್ಪ ಮೆತ್ತಾಗಬೇಕು ಸ್ಮೂತ್ ಆಗಬೇಕು ಹಾಗಾಗಿ ನೀವು ಮಾಡಿರುವಂಥ ಪಲ್ಯ ಏನು ಮಾಡ್ಕೊಂಡಿದ್ದರಲ್ಲ ಒಗ್ಗರಣೆ ಅದರಲ್ಲಿ ಸಣ್ಣದಾಗಿ ನೀವು ಹುರಿತಾ ಮತ್ತು ಕಟ್ ಮಾಡ್ಕೊತ ಹೋಗಿ ನೋಡಿ ಇವಾಗ ಆಲೂಗಡ್ಡೆ ಏನಿದೆ ಸಣ್ಣಗಾಗಿದೆ ಹಾಗೆ ಚೆನ್ನಾಗಿ ಬೇಯ್ದಿದೆ ಮತ್ತು ಮಿಕ್ಸ್ ಆಗಿದೆ ಈಗ ನಾನು ಬಂದುಬಿಟ್ಟು ನಾವು ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕಡಲೆ ಹಿಟ್ಟಿನ ನೀರು ಅದನ್ನು ಹಾಕ್ಕೊಂತ ಇದ್ದೀನಿ ಕಡಲೆ ಹಿಟ್ಟಿನ ಹಾಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕೊಂಡು ತೆಳುವಾಗಿ ಮಾಡ್ಕೋಬೇಕು ಅದನ್ನು ನಾನು ಇದ್ರಲ್ಲಿ ಹಾಕ್ತಾ ಇದ್ದೀನಿ ಈಗ ಹಾಕಿದ ಮೇಲೆ ನಿಮಗೆ ಬೇಕಾದರೆ ಎಕ್ಸ್ಟ್ರಾ ನೀರನ್ನ ನೀವು ಆಡ್ ಮಾಡ್ಕೋಬೋದು ಯಾಕಂದರೆ ಕಡಲೆ ಹಿಟ್ಟು ಸ್ವಲ್ಪ ಹಾಕೊಳ್ತಾ ಇದ್ದ್ರಿಂದ ಇದಕ್ಕೆ ನಾನು ಒಂದು ಕಪ್ಪಾಗುವಷ್ಟು ನೀರನ್ನ ಆಡ್ ಮಾಡ್ಕೊತಾ ಇದ್ದೀನಿ ಆಗಿದ್ರು ಕೂಡ ಪರವಾಗಿಲ್ಲ ತುಂಬ ಗಟ್ಟಿ ಹೋಗ್ಬೇಡಿ ತೆಳು ಎಷ್ಟಾಗುತ್ತಲ್ವ ಅದು ಬರ್ತಾ ಬರ್ತಾ ಹೇಗೆ ಕುದಿಯುತ್ತೆ ಹಾಗೆ ಗಟ್ಟಿ ಆಗುತ್ತೆ ಅದನ್ನು ನೀವು ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಏನಾಗುತ್ತೆ ತುಂಬ ಕಲ್ ಥರ ಆಗಿಬಿಡುತ್ತೆ ಹಾಗಾಗಿ ಸ್ವಲ್ಪ ನೀರಿನ ಕ್ವಾಂಟಿಟಿ ಏನಿದೆ ಹೆಚ್ಚಿಟ್ಕೊಳ್ಳಿ ನೆಕ್ಸ್ಟ್ ನೋಡಿಲಿ ಈಗ ಈ ರೀತಿ ನೀವು ಒಂದು ಕುದಿ ಬರೋರಿಗೇನಿದೆ ನೀವು ಕೈ ಆಡಿಸ್ತಾನೆ ಇರಬೇಕು ಹಾಗಿದ್ದಾಗ ನಿಮ್ಮ சாகுனே ரெடி ரெடியாகத்தே இவ்வாள் நோய் ஆலூட மத்திய கடலைஹிட்டினு ತೆಳುವಾಗಿ ಮಾಡ್ಕೊಂಡಿರುವ ಕಡಲೆ ಹಿಟ್ಟಿನ ನೀರಿನಿದೆ ಎರಡು ಕೂಡ ಮಿಕ್ಸ್ ಆಗಿದೆ ಚೆನ್ನಾಗಿ ಈಗ ಇದಕ್ಕೆ ನೀವು ಬೇಕಾದ್ರೆ ಎಕ್ಸ್ಟ್ರಾ ಉಪ್ಪನ್ನು ಹಾಕೋಬಹುದು ಇಲ್ಲ ಅಂದ್ರೆ ನೀವು ಅದನ್ನ ಬೇಡ ಅಂದ್ರೆ ಬಿಟ್ಕೋಬಹುದು ಯಾಕಂದ್ರೆ ಸ್ವಲ್ಪ ನೀರು ಹಾಕಿದ ಮೇಲೆ ಉಪ್ಪೇನಿದೆ ಹಿಂದ ಮುಂದಾಗುತ್ತೆ ಹಾಗಾಗಿ ನಾನು ಇಲ್ಲಿ ಯಾವುದೇ ರೀತಿ ಉಪ್ಪನ್ನು ಏನು ಆಡ್ ಮಾಡ್ತಾ ಇಲ್ಲ ಇದು ಕುದಿಯೋಕ್ಕೆ ಬಿಡ್ತಾ ಇದ್ದೀನಿ ಒಂದೇ ಕುದಿ ಬರ್ಬೇಕು ನೋಡಿ ಸ್ನೇಹಿತರೆ ಕಾಣ್ತಾ ಇದೆಯಲ್ಲ ಈಗ ಬಬಲ್ಸ್ ಏನು ಬರ್ತಾ ಇದೆ ನೋಡಿ ಈ ರೀತಿ ಒಂದೇ ಕುದಿ ಬಂದ್ರೆ ಸಾಕು ನಮ್ಮ ಬಾಂಬೆ ಸಾಗು ರೆಡಿ ಆಗಿದೆ ಅಂತ ಅರ್ಥ ಪೂರಿಗೆ ಪರ್ಫೆಕ್ಟ್ ಕಾಂಬಿನೇಷನ್ ಆಗಿರುವಂತಹ ಸಾಗು ಏನಿದೆ ಇವಾಗ ರೆಡಿ ಆಗಿದೆ ಈಗ ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಉದಿಸ್ಕೊಂಡ್ಬಿಟ್ರೆ ಮುಗಿಯಿತು ನೋಡಿ ನಮ್ಮ ಬಾಂಬೆ ಸಾಗು ರೆಡಿ ಆಯಿತು ನೋಡಿ ಸ್ನೇಹಿತರೆ ಯಾರಿಗೆಲ್ಲ ಫಸ್ಟ್ ಟೈಮ್ ಮಾಡ್ತಾ ಇದೀರೋ ಈ ವಿಡಿಯೋ ನೋಡ್ಕೊಂಡ್ಬಿಟ್ಟು ಮಾಡಿದ್ರೆ ಪ್ಲೀಸ್ ಕಮೆಂಟ್ ಹಾಕೋದೇ ಮಾತ್ರ ಮರಿಬಿಟ್ಟು ಹಾಗೆ ಪಕ್ಕದಲ್ಲಿರುವ ಬೆಲ್ಲ ಕ್ಲಿಕ್ ಮಾಡಿ ಈ ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು